ನಿಮ್ಮಲ್ಲಿ ಕೆಲವರು ಎ ಕೆ ರಾಮಾನುಜನ್ ಅವರ ಒಂದು ಕೊಡೆ ಒಂದು ವಾಚು ಎಂಬ ಒಂದು ಪ್ರಸಿದ್ಧ ಕವನ ಓದಿರ್ಬೋದು. ಅಪ್ಪನ ಕೊಡೆ ಅಡಿಯಲ್ಲಿ ಮಳೆಗಾಲದಲ್ಲಿ ಹೋಗ್ತಿದ್ದಾನೆ ಹುಡುಗ, ಅಪ್ಪನ ತಲೆಗೆ ನೀರು ಬೀಳುವುದಿಲ್ಲ, ಇವನ ತಲೆಗೆ ಮೇಲೆ ಕೊಡೆಯ ನೀರು ಬೀಳ್ತದೆ. ಅಪ್ಪನ ಕೊಡೆ ಅಡಿಯಲ್ಲಿ ನಡೆಯುವುದು ಎಷ್ಟು ಕಷ್ಟ ಅಂತ ರಾಮಾನುಜನ್ರ ಒಂದು ತಮಾಷೆ ಕವನ. ಆ ರೀತಿಯಲ್ಲಿ ಈ ಅಡಿಗರ ಕೊಡೆ ಅಡಿಯಿಂದ ತಪ್ಪಿಸಿಕೊಂಡ ಇಬ್ಬರು ಪ್ರಮುಖ ಕವಿಗಳಲ್ಲಿ ಒಬ್ಬರು ತಿರುಮಲೇಶ್, ಇನ್ನೊಬ್ಬರು ರಾಮಾನುಜ. ಇಬ್ಬರು ಅಡಿಗರ ಕೊಡೆಯಿಂದ ನಾನು ತಪ್ಪಿಸಿಕೊಳ್ಬೇಕು ಅಂತ ಹಠ ತೊಟ್ಟು ಅದರಲ್ಲಿ ಯಶಸ್ವಿಯಾದರು. ಅವರೇ ಹೇಳ್ತಾರೆ, ನಾನು ನವ್ಯವನ್ನು ನಿರಾಕರಿಸಿ ನನ್ನದೇ ಆದ ಕಿರುದಾರಿಯಲ್ಲಿ ಹೊರಟವ. ಆ ರಾಜಮಾರ್ಗ ಮತ್ತು ಒಳಮಾರ್ಗದ ಪ್ರಸ್ತಾಪ ಮಾಡಿ ಬಹಳ ಒಳ್ಳೆಯ ಒಂದು ಕವನ ಅದು. ಆದ್ದರಿಂದ ನಾನು ಇನ್ನೆಂದೂ ರಾಜಮಾರ್ಗವನ್ನು ಸೇರದವನಾಗಿದ್ದೇನೆ ಅಂತ, ರಾಜಮಾರ್ಗಗಳು ಬೇಡ ನನಗೆ. ಅವರದ್ದೊಂದು ಕವನ ಇದೆ, ಆ ಸಾಹಿತ್ಯದಿಂದ ಯಾರೇನು ಬಯಸುತ್ತಾರೆ ಅಂತ. ಆ ಹೆಗ್ಗೋಡ್ನವರು ಪ್ರಕಟಿಸಿದ ಅವರ ಆಯ್ದ ಕವನಗಳಲ್ಲಿ ಈ ಕವನ ಇದೆ. ಸಾಹಿತ್ಯದಿಂದ ಯಾರು ಏನು ಬಯಸ್ತಾರೆ? ಸರ್ಕಾರ ಬಯಸ್ತದೆ ಭಾವೈಕ್ಯ ಮತ್ತು ರಾಷ್ಟ್ರಭಕ್ತಿ. ಸರ್ಕಾರ ಬಯಸ್ತದೆ ಭಾವೈಕ್ಯ ಮತ್ತು ರಾಷ್ಟ್ರಭಕ್ತಿ. ಆಸ್ತಿಕ ಮಹಾಶಯರು ಬಯಸುತ್ತಾರೆ ಭವಬಂಧದಿಂದ ಮುಕ್ತಿ. ಅಮೆರಿಕ ಮತ್ತು ರಷ್ಯಾ ಪರಸ್ಪರ ಧ್ವಂಸಗೊಳಿಸುವ ಅಸ್ತ್ರ. ಬಡ ದೇಶಗಳು ಬಯಸ್ತವೆ ಅನ್ನ ಮತ್ತು ವಸ್ತ್ರ. ವಿಮರ್ಶಕರು ಬಯಸ್ತಾರೆ ಸಾಮಾಜಿಕ ಹೊಣೆ. ಓದುಗರು ಬಯಸ್ತಾರೆ ಕಲ್ಪನೆಯ ಕವಣೆ. ಹೀಗೆ ಯಾರ್ಯಾರು ಏನು ಬಯಸ್ತಾರೆ? ಈಗ ಆ, ಕವನಗಳ ಓದಿನ ಮುಖ್ಯ ಭಾಗಕ್ಕೆ ಬರ್ತೇನೆ. ಮೊದಲು ಅಕ್ಷಯ ಕಾವ್ಯದ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ಅವರ ಬಹಳ ಎಲ್ಲರೂ ಓದಲೇಬೇಕಾದ ಸಂಕಲನ ಅಕ್ಷಯ ಕಾವ್ಯದ. ಅದನ್ನು ನೀವು ಕೊನೆಯ ಪುಟದಿಂದಲೂ ಓದ್ಬೋದು. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ಓದಿದಾಗೆ ಕೊನೆಯ ಒಂದು ಪದ್ಯದಿಂದ ಹಿಡಿದು ಈಚೆ ಬರ್ಬೋದು, ಮಧ್ಯೆಯಿಂದ ಓದ್ಬೋದು. ಆ ರೀತಿಯ ಬಿಡಿ ಕವನಗಳು. ಆ ಕವನಗಳಿಗೆ ಅಲ್ಲಿ ಆ ಹೆಸರುಗಳು ಇಲ್ಲ, ಶೀರ್ಷಿಕೆ ಕೂಡ ಇದೆ. ಒಟ್ಟು ಸಾಕಷ್ಟು ಕವನಗಳಿದ್ದಾದಲ್ಲಿ ಒಂದು ಮುನ್ನೂರು ಮುನ್ನೂರ ಇಪ್ಪತ್ತೆರಡು ಕವನಗಳಿದ್ದಾವೆ. ಅದರ ಮುನ್ನುಡಿಯಲ್ಲಿ ಅವರು ಹೇಳ್ತಾರೆ, ಇಲ್ಲಿ ಸಮಗ್ರವಾದೊಂದು ವಸ್ತು ಇಲ್ಲ, ಸೂತ್ರಬದ್ಧತೆ, ಸುಸಂಬದ್ಧತೆ, ಕ್ರಮಬದ್ಧತೆ ಮುಂತಾದ ಯಾವುದೇ ಬದ್ಧತೆಗಳನ್ನು ಈ ಕಾವ್ಯ ಪರಿಪಾಲಿಸಿದ್ದಕ್ಕಿಂತ ಉಲ್ಲಂಘಿಸಿದ್ದೇ ಹೆಚ್ಚು. ಆದರೆ ಇಲ್ಲಿ ಎಲ್ಲೂ ಅಮಾನುಷ ಪ್ರಪಂಚ ಇಲ್ಲ, ಎಲ್ಲವೂ ಮಾನುಷವೇ, ಎಲ್ಲರೂ ಮನುಷ್ಯರು.
ಅದರ ಕೆಲವು ಸಾಲುಗಳು. ಬರೆಯಲು ಹೇಳುತ್ತೀ, ಬರೆಯುವುದು ಮುಖ್ಯವಲ್ಲ, ಬರೆಯುವ ಆರ್ತತೆ ಮುಖ್ಯ ಎನ್ನುತ್ತಾನೆ ಫ್ರಾಸ್ಟ್. ಭಕ್ತ ಕವಿಯೊಬ್ಬ ಬರೆಯುತ್ತಾ ಸೂಫಿಸಂ ಮಾತ್ರವೇ ಪರಿಹಾರ ಎಂದ. ಇನ್ನೊಬ್ಬ ಭಾಷಾಂತರಕಾರ ಎರಡು ಭಾಷೆಗಳ ನಡುವೆ ಮೋಕ್ಷವಿದೆ ಎಂದ. ಅಕ್ಕನ ಮುಗಿಸಿದರು, ಅಣ್ಣನ ಮುಗಿಸಿದರು, ಅಲ್ಲಮನ ಮುಗಿಸಿದರು. ಇನ್ನು ಉಳಿದವರು ಯಾರಿದ್ದಾರೆ ನೋಡುತ್ತಾರೆ ನವದಾರ್ಶನಿಕ ಕವಿಗಳು. ಮುಂದೆ ಕವಿ ಬೇಡಿಕೊಳ್ತಾನೆ, ನಾನು ಕವಿ, ದಯವಿಟ್ಟು ನನಗೆ ದೇಶ ಧರ್ಮಗಳ ಬಂಧನ ನೀಡಬೇಡಿ, ದೇಶ ಧರ್ಮಗಳ ಬಂಧನ ನೀಡಬೇಕಿ ಎಂದು ಒದರುತ್ತಾನೆ. ರೋಡ್ ರೋಲರುಗಳ ಕಾಲಿಗೆ ಕಟ್ಟಿ ನಾನು ನಡೆದಾಡುವುದು ಸಾಧ್ಯ ಇಲ್ಲ ಎನ್ನುತ್ತಾನೆ, ಆದರೂ ನಡೆಯುತ್ತಾನೆ. ಮುಂದಿನ ಭಾಗ, ಬೆಳಕ ನುಂಗಿದರೆ ನೆರಳು, ಅದನ್ನು ಏನೆಂದು ಕರೆವರಯ್ಯ? ಬೆಳಕ ನುಂಗಿದರೆ ನೆರಳು, ಅದನ್ನು ಏನೆಂದು ಕರೆವರಯ್ಯ? ಅದನ್ನು ಕತ್ತಲೆ ಎಂದು ಕರೆಯುವರು. ಮಾತ ನುಂಗಿದರೆ ಮೌನ, ಅದನ್ನು ಏನೆಂದು ಕರೆಯುವರಯ್ಯ? ಮಹಾಮೌನ ಎಂದು ಕರೆಯುವರು. ಮಹಾಮೌನ ಕೂತಿದೆ ನನ್ನ ಮುಂದೆ, ನನ್ನ ಪ್ರತಿ ಶಬ್ದಗಳ ನುಂಗಿ ಹಾಕುತ್ತಾ. ಇನ್ನೊಂದು ಭಾಗ, ದೇಹ ಸಿಕ್ಕಿತು, ಮನಸ್ಸು ಸಿಕ್ಕಿತೆ, ಮಡಿಲು ಸಿಕ್ಕಿತು, ಮಮತೆ ಸಿಕ್ಕಿತೆ, ಕೈ ಸಿಕ್ಕಿತು, ಸ್ಪರ್ಶ ಸಿಕ್ಕಿತೆ, ನೋಟ ಸಿಕ್ಕಿತು, ದೃಷ್ಟಿ ಸಿಕ್ಕಿತೆ, ಮಾತು ಸಿಕ್ಕಿತು, ಅರ್ಥ ಸಿಕ್ಕಿತೆ. ಅಚ್ಚಣ್ಣ ಮಲ್ಲಿಕಾರ್ಜುನ. ಸ್ಪಷ್ಟತೆಗೋಸ್ಕರ ಹಂಬಲಿಸುವವರೇ ಹೇಳಿ, ಅಸ್ಪಷ್ಟ ಚಿತ್ರಗಳೇ ಸ್ಪಷ್ಟ ಚಿತ್ರಗಳಿಗಿಂತ ಆಕರ್ಷಕ. ಅಸ್ಪಷ್ಟ ಚಿತ್ರಗಳೇ ಸ್ಪಷ್ಟ ಚಿತ್ರಗಳಿಗಿಂತ ಆಕರ್ಷಕ. ಅಸ್ಪಷ್ಟ ಚಿತ್ರಗಳು ನಿಮ್ಮನ್ನು ಎಚ್ಚರಗೊಳಿಸುತ್ತವೆ, ಸ್ಪಷ್ಟ ಚಿತ್ರಗಳು ಜೋಗುಳ ಹಾಡುತ್ತವೆ. ಕೆಲವು ಒಂದೊಂದೇ ಸಾಲು ನೀವು ಗಂಟೆಗಟ್ಟಲೆ ಅದನ್ನು ಹಿಡ್ಕೊಂಡು ಯೋಚನೆ ಮಾಡಬಹುದು, ಚರ್ಚೆ ಅಂತ ಒಂದೆರಡು ಸಾಲು ನೋಡಿ. ಒಂದು ಕವನದ ಮೊದಲ ಸಾಲು, ರಕ್ಕಸ ತಂಗಡಿಯ ದುಃಖ ಪುಸ್ತಕದಂಗಡಿಯಲ್ಲಿ ಓದಿತೆ. ರಕ್ಕಸ ತಂಗಡಿಯ ದುಃಖ ಪುಸ್ತಕದಂಗಡಿಯಲ್ಲಿ ಓದಿತೆ. ಇದಂತೂ ನನಗೆ ಹುಚ್ಚು ಹಿಡಿಸಿದ ಸಾಲು. ಎಷ್ಟು ಬೇಗನೆ ಇದೆಲ್ಲ ಹಳತೆನಿಸುತ್ತಿದೆ, ಬರೆಯುವ ಮೊದಲೇ ಬೇಡವೆನಿಸುವ ಕವಿತೆಯ ಹಾಗೆ. ಎಷ್ಟು ಬೇಗನೆ ಇದೆಲ್ಲ ಹಳತೆನಿಸುತ್ತಿದೆ, ಬರೆಯುವ ಮೊದಲೇ ಬೇಡವೆನಿಸುವ ಕವಿತೆಯ ಹಾಗೆ. ನಮ್ಮ ಈ ಮೊಬೈಲ್ ಕಾಲದಲ್ಲಿ ಎಷ್ಟು ಬೇಗನೆ ಟೆಕ್ನಾಲಜಿ ಬದಲಾಗ್ತದೆ, ಏನೇನೋ ಹಿಡ್ಕೊಂಡು ಯೋಚನೆ ಮಾಡೋದು. ಇನ್ನು ಅವರಿಗೆ ನನ್ನನ್ನು ಅಲಕ್ಷ್ಯ ಮಾಡ್ತಿದ್ದಾರೆ ಅಂತ ನೇರವಾಗಿ ಹೇಳ್ತಿದ್ರು, ಸೂಚ್ಯವಾಗಿ ಅವರು ಅದನ್ನು ಹೇಳಿದ್ದರು. ನನ್ನ ಕವನ ಜನ ಓದ್ತಾ ಇಲ್ಲ ಅಥವಾ ಎಲ್ಲರ ಎಲ್ಲರನ್ನು ಮುಟ್ತಾ ಇಲ್ಲ ಎಂಬ ಆ ಬೇಸರ ಅವ್ರಿಗಿತ್ತು ಅಂತ.
ಅವರ ಹುಟ್ಟೂರು ಕಾರಡ್ಕ, ಇದರಲ್ಲಿ ಕಾರಡ್ಕ ಅಂತ ಬರುತ್ತೆ. ಅವರ ಹುಟ್ಟೂರು ಕಾಸರಗೋಡಲ್ಲಿ ಕಾರಡ್ಕ, ನಂದು ಹಿರಿಯಡ್ಕ ಆದರೆ ಅವರದ್ದು ಕಾರಡ್ಕ. ಮುಂಬೈ ಚಿತ್ರಿಸಲು ಸಾವಿರ ಮಂದಿ ಇದ್ದಾರೆ, ಕಲ್ಕತ್ತಾ ಚಿತ್ರಿಸಲು ಅಷ್ಟೇ ಮಂದಿ ಇದ್ದಾರೆ, ದೆಹಲಿ ಚಿತ್ರಿಸಿದವರು ಸಾಕಷ್ಟು ಮಂದಿ, ಇನ್ನಷ್ಟು ಜನ ಕ್ಯೂನಲ್ಲಿ ಕಾದಿರುವರು. ಅದೇ ರೀತಿ ಕಾಶಿ, ರಾಮೇಶ್ವರ, ಕನ್ಯಾಕುಮಾರಿ, ಮೈಸೂರು ಮತ್ತು ಶ್ರವಣಬೆಳಗೊಳ, ಮಂಗಳೂರು ಕೂಡ ಈ ಮಟ್ಟಿಗೆ ಪ್ರಸಿದ್ಧ. ಆದರೆ ಕಾರಡ್ಕ ಆದರೆ ಕಾರಡ್ಕ ಚಿತ್ರಿಸಲು ಎಷ್ಟು ಜನ ಇದ್ದಾರೆ, ಏನದು ಅಂತ ಕೇಳುತ್ತಾರೆ. ಕಾರಡ್ಕ ಅಂದ್ರೆ ಎಂತದದು, ಅದು ಯಾರು ಸ್ವಾಮಿ ಕಾರಡ್ಕ? ಹಾಗೆ ಇನ್ನೊಂದು, ನಿಮ್ಮೂರ ಹೆಸರು ನನಗೆ ನಿಮ್ಮ ಕವಿಯ ಮೂಲಕ ಗೊತ್ತು, ನಿಮ್ಮೂರ ಹೆಸರು ನನಗೆ ನಿಮ್ಮ ಕವಿಯ ಮೂಲಕ ಗೊತ್ತು, ನಿಮಗೋ ಆ ಕವಿಯ ಹೆಸರೇ ಗೊತ್ತಿಲ್ಲ. ಕವಿಗಳ ಅವಸ್ಥೆಯೇ ಹಾಗೆ, ನನಗೆ ಆಶ್ಚರ್ಯವಿಲ್ಲ. ಕವಿಗಳ ಅವಸ್ಥೆಯೇ ಹಾಗೆ, ನನಗೆ ಆಶ್ಚರ್ಯವಿಲ್ಲ. ಈ ಪ್ರೇಮ ಕವನ ನೋಡಿ, ಆಧುನಿಕ ಕವನಗಳ ವಾಟ್ಸಪ್ನಲ್ಲಿ ಹರಿದಾಡಬೇಕಾದ, ಕಾಲೇಜು ಹುಡುಗ ಹುಡುಗಿಯರಿಗೆ ಮುಟ್ಟಬೇಕಾದ ಪ್ರೇಮ ಕವನ ಇದು. ಕಾದೆ ನಾನು ಇಡೀ ವರ್ಷ ಒಂದು ಕಿರುನಗೆಗೆ, ಕಾದೆ ನಾನು ಇಡೀ ವರುಷ ಒಂದು ಕಿರುನಗೆಗೆ, ಬ್ರಹ್ಮ ಕಮಲವಾದರೂ ಅರಳಬೇಕಿತ್ತು ಇಷ್ಟರೊಳಗೆ, ಯಾವೂರ ಕಮಲಿ ನೀನು, ಸಾವಿರ ವರ್ಷ ಕಾಯುವುದು ಹೇಗೆ ನಾನು. ಇದನ್ನು ಓದುವಾಗ ವೈ ಎನ್ ಕೆ ಅವರ ಒಂದು ತಮಾಷೆ ಸಾಲು ನೆನಪಾಗ್ತದೆ. ವೈ ಎನ್ ಕೆ ಹಾಸ್ಯ ಕವನಗಳನ್ನು ಬರಿತಾ ಇದ್ದರು. ಪದ್ಯ ಇಷ್ಟು ಲೈಟ್ ಆದರೆ ಹೇಗೆ ಸ್ವಾಮಿ ಅಂತ ಅವರದ್ದೊಂದು ಕವನ ಇದೆ. ಆದರೆ ತಿರುಮಲೇಶರು ಬರೀತಾ ಇರೋದು ಬರೇ ಲೈಟ್ ಕವನಗಳು ಅಂದ್ರೆ ಬೆಳಕಿರುವ ಕವನಗಳು ಹೌದು, ಬರೇ ಹಗುರವಾದ ಕವನಗಳಲ್ಲ, ಅದರಲ್ಲಿ ಬೆಳಕು ಇದೆ, ಆ ಲೈಟ್ ಇನ್ನೊಂದು ಅರ್ಥದ ಬೆಳಕಿದೆ. ನನ್ನ ಅಭಿಪ್ರಾಯದಲ್ಲಿ ಅಕ್ಷರ ಕಾವ್ಯ ನಮ್ಮ ಕಾಲದ, ನಮ್ಮ ತಲೆಮಾರಿನ, ನಮ್ಮ ರೀತಿಯ ವೈಚಾರಿಕ ಚಿಂತನೆಯವರ ಒಂದು ಮಂಕುತಿಮ್ಮನ ಕಗ್ಗ ಇದ್ದ ಹಾಗೆ. ಒಂದು ಉಪದೇಶ ರಹಿತ, ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಉಪದೇಶ ಇದೆ, ಒಂದು ಧಾರ್ಮಿಕ ಉಪದೇಶ, ಅದಿಲ್ಲದೆ ಉಪದೇಶ ರಹಿತವಾದ ಚಿಂತನಶೀಲವಾದ ಒಂದು ಕಗ್ಗ ಇದು ಈ ಈ ಸಂಕಲನ ಅಕ್ಷಯ ಕಾವ್ಯ. ಇನ್ನು ಅರಬ್ಬಿಯಲ್ಲಿ ಅವರು ಯಮನ್ನಲ್ಲಿ ವಿದೇಶದಲ್ಲಿ ಇದ್ದುಕೊಂಡು ಬರೆದದ್ರಿಂದ ಅಲ್ಲಿ ಅವರು ಒಂಟಿಯಾಗಿ ಇದ್ದಾಗ ಓದ್ತಾ ಇದ್ದ, ಅಲ್ಲಿ ಯಮನ್ನಲ್ಲಿ ಅಂತರ್ಯುದ್ಧ ಇತ್ತಂತೆ, ಅದಕ್ಕೆ ಆ ಕಾರಣಕ್ಕೆ ಅವರು ಬಿಟ್ಟು ಬರಬೇಕಾಯ್ತು. ಅಲ್ಲಿ ಅವರು ಆಗ ಓದ್ತಾ ಇದ್ದ ಯುರೋಪಿಯನ್ ಸಾಹಿತ್ಯದ ಬೇರೆ ಬೇರೆ ಪಾತ್ರಗಳಲ್ಲಿ ಬರ್ತಾರೆ, ಆದರೆ ಅದರಲ್ಲಿ ಕ್ಲಿಷ್ಟ ಅಲ್ಲ, ಅದಕ್ಕೆ ಸರಿಯಾದ ವಿವರಣೆಗಳನ್ನು ಕೊಡ್ತಾರೆ. ಆದರೆ ನಾನು ಅಂಥ ಕವನಗಳನ್ನು ಹೆಚ್ಚು ಓದದೆ ಅದರ ಒಂದು ನಾಲ್ಕು ಸಾಲು ಓದಿ ಹೇಳ್ತೇನೆ. ಅದರಲ್ಲಿ ಒಂದು ಐನೂರ ಹತ್ತು ಪುಟದ ಸಂಕಲನ ಅದು.
ಲೋಕಾಲೋಕ ಅಂತ ಒಂದು ಕವನ. ಲೋಕಾಲೋಕ ಅಂದ್ರೆ ನಮ್ಮ ಪುರಾಣಗಳಲ್ಲಿ ಒಂದು ಕಾಲ್ಪನಿಕ ಪರ್ವತ, ಅದರ ಒಂದು ಬದಿ ಮಾತ್ರ ಕಾಣ್ತದೆ, ಒಂದು ಬದಿ ಮಾತ್ರ ಕಾಣುವಂತ ಪರ್ವತ ಲೋಕಾಲೋಕ. ಹೀಗೆ ಕವಿತೆಯ ಲೋಕ ಯಾವಾಗಲೂ ಲೋಕಾಲೋಕ, ಒಂದು ಬದಿ ಲೋಕ, ಇನ್ನೊಂದು ಅಲೋಕ. ಇಲ್ಲಿಂದ ನೋಡಿದರೂ ಹಾಗೆ ಕೆಲವು ಸಲ ನಾವೆಲ್ಲಿ ಕವಿತೆಯಲ್ಲಿ ನಮ್ಮ ಸಂಬಂಧವೇನೋ ಗೊತ್ತಾಗುವುದಿಲ್ಲ. ಆಗ ನಾವು ತುಸು ಹೊತ್ತು ಅದರ ಪಕ್ಕದಲ್ಲಿ ತಂಗುವುದು ಒಳ್ಳೆಯದು, ತುಸು ಹೊತ್ತು ಅದರ ಪಕ್ಕದಲ್ಲಿ ತಂಗುವುದು ಒಳ್ಳೆಯದು. ಈ ಸಾಲು ಚೆನ್ನಾಗಿದೆ ನೋಡಿ. ಬೊಂಬೆಗಳನ್ನ ನಾ ನಾವು ಯಾಕೆ ಪ್ರೀತಿಸ್ತೇವೆ? ಬೊಂಬೆಗಳನ್ನ ನಾವು ಯಾಕೆ ಪ್ರೀತಿಸ್ತೇವೆ? ನಿಜ ಹೇಳಬೇಕೆಂದ್ರೆ ಅವು ನಮ್ಮ ಅಸಹಾಯಕತೆಯ ಪ್ರತೀಕಗಳು. ಈ ಈ ಸಾಲುಗಳು ನನಗೆ ಬಹಳ ಇಷ್ಟ, ಕಾವ್ಯದ ಬಗ್ಗೆ ಅವರು ಹೇಳುವಂತಹದ್ದು. ಕವಿತೆ ಸಂತೆಯಲ್ಲಿ ಮಿಂಚುವ ಬೇರೆ ಊರಿನ ಚೆಲುವೆಯ ಹಾಗೆ. ಕವಿತೆ ಸಂತೆಯಲ್ಲಿ ಮಿಂಚುವ ಬೇರೆ ಊರಿನ ಚೆಲುವೆಯ ಹಾಗೆ ಒಮ್ಮೆ ಕಾಣಿಸಿ ಮಾಯವಾಗುತ್ತಾಳೆ. ಅವಳ ಜಾಡು ಹಿಡಿದವರಿಗೆ ಏನೂ ತೋರದು, ಮಣಿಸರದ ಅಂಗಡಿ ಸಾಲು ಸಾಲುಗಳದ್ದೇ. ಅವಳ ಸ್ಮೃತಿ ಮಾತ್ರ ಕಾಡುವುದು ಅಷ್ಟು ಸಾಲದೆ, ಅವಳ ಸ್ಮೃತಿ ಮಾತ್ರ ಕಾಡುವುದು ಅಷ್ಟು ಸಾಲದೆ. ಇನ್ನು ಮುಂದಿನ ಅದೇ ರೀತಿ. ಆದರೂ ಕವಿತೆಯ ಗುಂಗಿನಿಂದ ಯಾರೂ ಪೂರ್ತಿ ಸುರಕ್ಷಿತರಲ್ಲ. ಕವಿತೆ ಎಂದರೆ ಸುರಗಿ ಹೂ ಮುಟ್ಟಿದ ಹಾಗೆ, ಕವಿತೆ ಎಂದರೆ ಸುರಗು ಹೂ ಮುಟ್ಟಿದ ಹಾಗೆ, ಅದರ ಪರಾಗ ಮೆತ್ತಿರುತ್ತದೆ ಕೈಗೆ ಮೈಗೆ, ಎಷ್ಟು ಕೊಡವಿದರೂ ಸ್ವಲ್ಪ ಉಳಿದಿರುತ್ತೆ. ಒಳ್ಳೆಯ ಕಾವ್ಯ ನಮಗಿಂತ ಅನುಭವ ಕೊಡ್ತದೆ ಅಂತ ನಮಗೆ ಗೊತ್ತು. ಇನ್ನೊಂದು ಕಡೆ ಅವರು ಇಲ್ಲಿ ನಮ್ಮ kundapura ದ ಬನ್ನಾಡಿಯವರು ಒಂದು ಶಬ್ದಗುಣ ಅಂತ ಒಂದು ಪತ್ರಿಕೆ ಎಡಿಟ್ ಮಾಡಿ ಒಂದು ಎರಡು ಮೂರು ಸಂಚಿಕೆ ತಂದ್ರಲ್ಲ, ಅದರ ಒಂದು ಸಂಚಿಕೆಯಲ್ಲಿ ರಾಜಶೇಖರ್ ಮತ್ತು ಫಣಿರಾಜು ಇಮೇಲ್ ಮೂಲಕ ಅವರು ಮಾಡಿದ ಒಂದು ದೊಡ್ಡ ಸಂದರ್ಶನ ಇದೆ. ತುಂಬಾ ವಿಷಯಗಳ ಬಗ್ಗೆ ಅವರು ತನ್ನ ಅಭಿಪ್ರಾಯ ಹೇಳಿದ್ದಾರೆ. ಅಲ್ಲೆಲ್ಲ ಒಂದ್ ಕಡೆ ಮತ್ತೊಂದು ಕಡೆ ಮುನ್ನುಡಿಯಲ್ಲಿ ಅವ್ರು ಹೇಳುವ ಒಂದು ಮಾತು, ಅವರು ಯಾವತ್ತೊಮ್ಮೆ ಸಾಕ್ರಟೀಸನ ಬಗ್ಗೆ ಎರಡು ಸಾವಿರ ಸಾಲಿನ ಒಂದು ಕಾವ್ಯ ಬರೆದರಂತೆ. ಆಮೇಲೆ ಅವರಿಗೆ ಅದು ತೃಪ್ತಿಯಾಗದೆ ಹರಿದು ಹಾಕಿದ್ರಂತೆ. ಎರಡು ಸಾವಿರ ಸಾಲು ಬರೆದದ್ದನ್ನು ಹರಿದು ಹಾಕೋದು ಅಂದ್ರೆ ಆ ಕವಿಯ ಒಂದು ಸ್ವವಿಮರ್ಶೆ. ನನ್ನ ಕಾವ್ಯ ನನಗೆ ತೃಪ್ತಿ ಕೊಡದಿದ್ದರೆ ಅದು ಪ್ರಕಟ ಆಗಬಾರದು ಅಂತ ಅದರ ಬಗ್ಗೆ ಬರೀತಾರೆ ಅವರು. ನಾನು ಸಾಕ್ರಟೀಸನ ಬಗ್ಗೆ ಎರಡು ಸಾವಿರ ಸಾಲು ಕಾವ್ಯ ಬರೆದೆ, ಒಂದು ದಿನ ಎಲ್ಲವನ್ನು ಹರಿದು ಹಾಕಿದೆ. ಹರಿದು ಹಾಕಬಾರದಿತ್ತು ಅನ್ನಿಸುತ್ತದೆ, ಯಾಕೆಂದರೆ ಸೋಲಿನಿಂದ ಕೂಡ ಕಲಿತುಕೊಳ್ಳುವುದು ಬಹಳ ಇರುತ್ತದೆ. ಸಾಕ್ರ ಆದರೆ ಇನ್ನೊಂದು ಕಡೆ ಹೇಳ್ತಾರೆ, ಆದರೆ ಸಾಕ್ರಟೀಸ್ನಂಥವರನ್ನು ಉಳಿಸಿಕೊಳ್ಳಲಾಗದ ಪ್ರಜಾಪ್ರಭುತ್ವ ಬದುಕುವುದಕ್ಕೆ ಯೋಗ್ಯವೆಂದು ಅನ್ನಿಸುವುದಿಲ್ಲ.